Hi friends, welcome to my channel ಸಾಮಾನ್ಯ ಜ್ಞಾನ ಪರಿಣಿತಿ. ಮುಖ್ಯವಾದ ಹತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಭಾರತದ ಇಂದಿನ ಹಣಕಾಸು ಸಚಿವರು ಯಾರು? ಆಯ್ಕೆಗಳು: ನಿರ್ಮಲಾ ಸೀತಾರಾಮನ್, ಅರುಣ್ ಜೇಟ್ಲಿ, ರಾಜನಾಥ್ ಸಿಂಗ್, ಮನಮೋಹನ್ ಸಿಂಗ್. ಸರಿಯಾದ ಉತ್ತರ ನಿರ್ಮಲಾ ಸೀತಾರಾಮನ್. ಪೂರ್ವ ದೇಶಗಳ ಪವಿತ್ರ ಗ್ರಂಥಗಳು ಈ ಪುಸ್ತಕವನ್ನು ಬರೆದಂತಹ ಜರ್ಮನ್ ವಿದ್ವಾಂಸನ ಹೆಸರೇನು? ಆಯ್ಕೆಗಳು: Max Muller, William Shakespeare, Karl Marx, Max Weber. ಸರಿಯಾದ ಉತ್ತರ ಮ್ಯಾಕ್ಸ್ ಮುಲ್ಲರ್. ಭಾರತದ ಪ್ರಸ್ತುತ ಸಾಲಿಸಿಟರ್ ಜನರಲ್ ಯಾರು? ಆಯ್ಕೆಗಳು: ತುಷಾರ್ ಮೆಹ್ತಾ, ಮೋಹನ್ ಪರಾಸರನ್, ರಂಜಿತ್ ಕುಮಾರ್, ಯಾರೂ ಅಲ್ಲ. ಸರಿಯಾದ ಉತ್ತರ ತುಷಾರ್ ಮೆಹ್ತಾ. ದೆಹಲಿ ಕೆಳಗಿನ ಯಾವ ನದಿ ತೀರದಲ್ಲಿದೆ? ಆಯ್ಕೆಗಳು: ಯಮುನಾ, ನರ್ಮದಾ, ಸಿಂಧು, ಮಹಾನದಿ. ಸರಿಯಾದ ಉತ್ತರ ಯಮುನಾ. ಮೊಟ್ಟ ಮೊದಲು ವಿಮಾನ ಸಂಪರ್ಕ ಪಡೆದ ಜಿಲ್ಲೆ ಯಾವುದು? ಆಯ್ಕೆಗಳು: ಮೈಸೂರು, ಬಳ್ಳಾರಿ, ಬೆಂಗಳೂರು, ಮಂಗಳೂರು. ಸರಿಯಾದ ಉತ್ತರ ಬಳ್ಳಾರಿ. ಏಷ್ಯಾದ ಅತಿದೊಡ್ಡ ರೇಷ್ಮೆ ಮಾರುಕಟ್ಟೆ ಎಲ್ಲಿದೆ? ಆಯ್ಕೆಗಳು: ಬೆಂಗಳೂರು, ಚಾಮರಾಜನಗರ, ಮೈಸೂರು, ರಾಮನಗರ. ಸರಿಯಾದ ಉತ್ತರ ರಾಮನಗರ. ಮೀನುಗಾರಿಕಾ ವಿಶ್ವವಿದ್ಯಾಲಯ ಇರುವ ಸ್ಥಳ ಯಾವುದು? ಆಯ್ಕೆಗಳು: ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಯಾವುದೂ ಅಲ್ಲ. ಸರಿಯಾದ ಉತ್ತರ ದಕ್ಷಿಣ ಕನ್ನಡ.
ಭಾರತದ ರಾಷ್ಟ್ರಪತಿಯಾದ ಏಕೈಕ ಲೋಕಸಭಾ ಸ್ಪೀಕರ್ ಯಾರು? ಆಯ್ಕೆಗಳು: S Radhakrishnan, V V Giri, Neelam Sanjiva Reddy, A P J Abdul Kalam. ಸರಿಯಾದ ಉತ್ತರ ನೀಲಂ ಸಂಜೀವ ರೆಡ್ಡಿ. ಭಾರತದ ಈಗಿನ ಲೋಕಸಭಾ ಸ್ಪೀಕರ್ ಯಾರು? ಆಯ್ಕೆಗಳು: ಓಂ ಬಿರ್ಲಾ, ಸುಮಿತ್ರಾ ಮಹಾಜನ್, ಮೀರಾ ಕುಮಾರ್, ಸೋಮನಾಥ್ ಚಟರ್ಜಿ. ಸರಿಯಾದ ಉತ್ತರ ಓಂ ಬಿರ್ಲಾ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಆಯ್ಕೆಗಳು: ಕರ್ನಾಟಕ, ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಇಂದಿನ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.